ಸಿಕ್ಬೇಕು ಅಂದ್ಮೇಲೆ ಸಿಕ್ಕಿರೇ ಇರ್ತಿಲ್ಲ. ಅವ್ರು ಊಟನೇ ಹುಳ ಆಗವೆ,
ತಪ್ಪ ದಿನ ಹಂಗೆ ಇರ್ತಾರೆ.
ಅದೇ ಹುಳ ಆಗವೆ ಅಂತ ಊಟನೇ ಮಾಡೋಕ್ಕಾಗ್ತಿರ್ಲಿಲ್ಲ.
ಎಂಟ್ರು ಕಚ್ಚೆ ಪಚ್ಚೆ ಕಟ್ಕೊಂಡಂತೆ.
ಏ ಬರಲ್ಲ ಕಡೆಗೆ.
ಅವ್ರ ಜನ ಇರ್ಬೇಕು, ಸುಮ್ಮನೆ ನಾಲ್ಕು ಜನ ಇದ್ರೆ ಆಗಲ್ಲ.
ಏ ಗಿರಿ ಬಾ, ಗಿರಿ
ಏ ಬಾರ, ಜನ ಇರಬೇಕು.
ಬಾರ ಇಲ್ಲಿ.
ಮಾಧ್ಯಮದ ಅಂದ್ಮೇಲೆ ಜನ ಇಲ್ದಿರೆ ಊರ್ ಗ್ರಾಮಸ್ಥರು
ಅದಕ್ಕೆ ಅವರು ಜಲ್ದಿ ಬರೋದಾದ್ರೆ ಅವ್ರು ನಿಲ್ಸ್ಕೊಂಡಿರ್ತೀವಿ.
ಜನಪರ ಬನ್ನಿ ಬನ್ನಿ ಜಲ್ದಿ, ಮಾಧ್ಯಮದವರೆಲ್ಲ ಇಲ್ಲೇ ಇದಾರೆ, ಬನ್ನಿ. ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಶನಿವಾರ ಶನಿವಾರ
ಏ ಮಾಮೂಲಿ ಪೂಜೆಗೆ ಬರ್ತಾರೆ ಈಗ ಎಲ್ಲ, ವಾರ ವಾರಕ್ಕೆ ಎಲ್ಲಾರು ಬರ್ತಾರೆ ಪೂಜೆಗೆ ಮಾತ್ರ. ಈಗ ಮೊದ್ಲಂಗಿಲ್ಲ, ಶನಿವಾರ 500.
ಇದು ಇವತ್ತಿಂದಲ್ಲ
ಆ
ಮೊದಲೇ ಹೇಳಿ.
ಚೌಡಿದ್ದು ನೋಡಿ, ಅದನ್ನೇ ನೋಡಿ, ಕೊರೆದು ಎಲ್ಲ ತೆಗೆದು ಇಲ್ಲೇ ಹಾಕಿದ್ದಾರೆ ನೋಡಿ.
ಚಕ್ಕೆನೂ ತೆಗ್ದಾಕಿ ತಗೊಂಬಂದು ಇಲ್ಲಿ ಹಾಕಿದ್ದಾರೆ ನೋಡ್ರಿ.
ಅದನ್ನು ಪೂರ್ತಿ ಎಲ್ಲದನ್ನು ಇಲ್ಲೇ ಇದೆ
ನೋಡ, ಸಿಮೆಂಟಿಂಗ್ ಕವರು ಇಲ್ಲೇ ಇದೆ ನೋಡ್ರಿ.
ನೋಡ.
ಸಿಮೆಂಟ್ 1 kg ಸಿಮೆಂಟ್ ಸಾಮಾನ್ ತಂದಿದ್ದಾರೆ.
1 kg ಅಷ್ಟೇ ಇದೆ ಅದು. ನೋಡ, ಪೇಂಟ್ ಹೊಡೆದಿರೋದು, ಅದೇ ಕಾಯಿ ಹೊಡೆದಿರೋದು ಎಲ್ಲ ಇಲ್ಲೇ ಇದೆ. ಕರ್ಪೂರ.
ಇಲ್ಲೇ ಐತ್ ನೋಡ ಚಂದ್ರಪ್ಪ, ಕಾಯಿ ಹೋಳು ಇಲ್ಲೊಂದು.
ಇಲ್ಲಿ
ಕಾಯಿ ಹೋಳೈತೆ.
ಬರ್ರಿ ಎಲ್ಲರೂ ಒಟ್ಟಿಗೆ, ನಾನು ಒಬ್ಬೊಬ್ರೆ ಮಾತಾಡೋದೇನ್ರಿ?
ಹಾಂ, ಮಾತಾಡಪ್ಪ.
ಹ್ಞೂ,
ಹಾಂ, ನೀವು ಮಾತಾಡಿ ಬರ್ರಿ.
ಬರ್ರಿ ಬರ್ರಿ ಐನವ್ರೆ.
ಮಾತಾಡಿ ಮಾತಾಡಿ, ನೀವು ಮಾತಾಡಿ, ಬರ್ತಾರೆ.
ವಡ್ರಳ್ಳಿ ಗ್ರಾಮದಲ್ಲಿ ಬೆಟ್ಟದ ತಪ್ಪಲಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಇದೆ, ಬನಸಪ್ಪ ಅಂತಂದರೆ ಭವನಾಸಿ ಆಂಜನೇಯ ಅಂತೇಳಿ. ಆ ಭವನಾಸಿ ಆಂಜನೇಯ ವಾರ ವಾರನೂ ಶನಿ ಶನಿವಾರ ಪೂಜೆ ಮಾಡೋಕ್ಕೆ ಐನೂರನ್ನ ಬರ್ತಾಯಿದ್ರು. ಅವರು ಪೂಜೆ ಮಾಡ್ಕೊಂಡು ಹೋಗಿ ಊರು ಗ್ರಾಮದಿಂದ ವಹಿಸಿದ್ದು. ಅದು ಏನಾಗಿದೆ ಅಂದರೆ, ದಿನ ನಿತ್ಯ ಬರೋ ಶನಿ ಶನಿವಾರ ಬಂದಾಗ ಇವತ್ತು ಅಭಿಷೇಕ ಮಾಡಿ ಪೂಜೆ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಆವಾಗ ನೋಡಿದಾಗ ಯಾರೋ ಕೊರೆದು ಆ ಬಂಡೆನೆ, ಅಂದರೆ ದೇವ್ರಿರೋ ಆ ಬಂಡೆನೇ ಕೊರೆದು ಅದಕ್ಕೆ ಏನು 1 kg cement ಅಷ್ಟಾಗುವಷ್ಟು ಜಾಸ್ತಿನ ಅದರೊಳಗೆ ಕಡೆ ಏನು ತುಂಬಿದ್ದಾರೆ ಏನು ಬಿಟ್ಟಾರೆ ಗೊತ್ತಿಲ್ಲ, ಸಿಮೆಂಟ್ ಹಾಕಿ ಹಂಗೆ ಬಣ್ಣ ಹೊಡೆದ್ಬಿಟ್ಟಿದ್ದಾರೆ. ಬಣ್ಣ ಹೊಡೆದು ಅದಕ್ಕೆ ಆ ಬಂಡೆನೇ ಒಂಥರ ಅದೇನೋ ವಿಘ್ನ ಮಾಡಿದ್ದಾರೆ. ವಿಘ್ನ ಮಾಡಿ ಇಲ್ಲಿ ಏನೋ ಎಲ್ಲಂದರೆ 15 ವರ್ಷದಿಂದ ಏನೋ ಇತ್ತಂತೆ, ಏನೋ ಇಲ್ಲಿ ಏನೋ ನಿಧಿ ಐತೆ ಅಂತೇಳಿ ಇಲ್ಲೆಲ್ಲ ತೆಗೆದು ಎಲ್ಲ ಮಾಡಿದ್ದಾರೆ. ಊರು ಗ್ರಾಮ ಎಲ್ಲ ಸೇರಿ ಇದಕ್ಕೆಲ್ಲ ಕಾಂಕ್ರೀಟ್ ಹಾಕಿ ಎಲ್ಲ ಬಂದೋಬಸ್ತ್ ಮಾಡಿತ್ತು. ಅಂದರೆ ಇಲ್ಲಿ ಕಟ್ಟಡ ಕಟ್ಟಂಗಿಲ್ಲ, ಇಲ್ಲಿ ಆಂಜನೇಯನ ದೇವಸ್ಥಾನ ಕಟ್ಟಂಗಿಲ್ಲ ಅಂತ ಹಿಂದೆ ಏನೋ ವಾಗ್ದಾನ ಕೊಟ್ಟಿತ್ತಂತೆ, ಓಪನ್ ಆಗೇ ಇರಬೇಕು ಅಂತ ಹೇಳಿತ್ತಂತೆ.
ಓಪನ್ ಆಗೇ ಇರಬೇಕು.
ಹಾಗಾಗಿ ನಾವೆಲ್ಲ ಇಷ್ಟು ಎಷ್ಟು ಅಭಿವೃದ್ಧಿ ಮಾಡ್ಬೇಕು, ಏನೋ ಯುವಕರು ಊರು ಗ್ರಾಮಸ್ಥರೆಲ್ಲ ಸೇರಿ ಅನುಕೂಲ ಮಾಡಿ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದೀವಿ. ಇವಾಗ ಯಾರೋ ಬಂದು ನಿಧಿ ಐತೆ ಅಂತೇಳಿ ಅದನ್ನು ದಿಶಲ ಮಾಡಿ ಅದನ್ನು ವಿಘ್ನ ಮಾಡಿ ಇವತ್ತು ಆ ಕೆಲಸ ಮಾಡಿದ್ದಾರೆ. ಪೂಜೆ ಮಾಡೋಕ್ಕಾಗಿ ಪೂಜೆ ಯಾರು ಐನೂರು ಯಾರು ಪೂಜೆ ಮಾಡಿಲ್ಲ. ಹಾಗಾಗಿ ಮಾಧ್ಯಮದಲ್ಲಿ ಕರೆದು ಈಗೆಲ್ಲ ಹೇಳಿ ಈ ಥರ ನಾವು ಕೊಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ.
ಓಕೆ.
ಯಾರು ತೆಗ್ದಾಕಿದ್ದು? ಆ ನಿಂಬೆಹಣ್ಣು ಕುಯ್ದಾಕಿರೋದು ಎಲ್ಲಣ್ಣ? ಸರ್, ನಿಂಬೆಹಣ್ಣು ಕುಯ್ದಿರೋ ನೋಡಿದ್ರಾ?
ಒಂದೇ ಹಾಕಿದ್ದು.
ಮಚ್ಚು ಅಣ್ಣ, ರಾಮ ಅಣ್ಣ ಮಚ್ಚು ಸೈಡ್ಗೆ ಮಚ್ಚು ಎಲ್ಲ ಬಿಡ್ತೈತೆ, ವಿಡಿಯೋ ಮಾಡ್ಕೊಂತಾರೆ ಇವರು. ಹಾಂ, ಏನಪ್ಪ ಮಚ್ಚು ಇಟ್ಕೊಂಡು ಮಾಡ್ತಾರೆ ಅಂತ ಅದು.
ನಾವು ಮ್ಯಾಕೆ ಮೆಸರ್ ಕಾಣ ನಾವು.
ಏನು ಎತ್ತ ಅಂತ ಕೇಳ್ರಿ.
ಒಂದೊಂದು ಮೀಡಿಯಾ.
ಯಾವ್ಯಾವ?
ಇವರೆಲ್ಲ ಪ್ರಗತಿ ಇವರು ಮೊಬೈಲ್ನವರು.
ಅಲ್ಲ, ಬಂದಿದ್ರಲ್ಲ, ಇದನ್ನೆಲ್ಲ ಅಂತೂ ಕಸ ಗುಡ್ಸೋದಲ್ವೇನ್ರಿ?
ನಾವೆಲ್ಲ ಗುಡ್ಸ್ಬಾರ್ದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.